ನಮಸ್ಕಾರ ಎಲ್ರಿಗೂ. ನಾನು ನಿಮ್ಮ Pallavi Hiremath, astrology and numerology expert. ನನ್ನ ಯೂಟ್ಯೂಬ್ ಚಾನಲ್ ಹೆಸರು ಬಂದ್ಬಿಟ್ಟು ASTRO PALLAVI HIREMATH ಅಂತ. ನಾನು ತುಂಬ ರೀಲ್ಸ್ಗಳನ್ನು ಅಪ್ಡೇಟ್ ಮಾಡ್ತಾ ಇರ್ತಿದ್ದೆ, ಆದರೆ ನನಗೆ ಲಾಂಗ್ ವಿಡಿಯೋಸ್ ಮಾಡೋಕ್ಕೆ ಟೈಮ್ ಸಿಗ್ತಾ ಇರಲಿಲ್ಲ. ಆದರೆ ಇವಾಗ ಲಾಂಗ್ ವಿಡಿಯೋಸನ್ನು ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಾನು astrology ಮತ್ತು numerology ಯ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡೋಕ್ಕೆ ಒಂದು ಉದ್ದೇಶ ಏನಪ್ಪ ಅಂತಂದರೆ, ತುಂಬ ಜನಕ್ಕೆ ಏನಂತಾರೆ ಮಿಸ್ಗೈಡ್ ಆಗ್ತಾ ಇದ್ದಾರೆ, ಅದ್ರ ಬಗ್ಗೆ ಅವೇರ್ನೆಸ್ ಇಲ್ಲ. ಇವಾಗ ಟ್ರೆಂಡಿಂಗಲ್ಲಿರೋದು ಅಂತ numerology ಅಂದರೆ ಸಂಖ್ಯಾಶಾಸ್ತ್ರ ಅಂತ ಹೇಳಿ ನಾವು ಕರಿತೀವಿ. ತುಂಬ ಜನ ಡೇಟ್ ಆಫ್ ಬರ್ತ್ ಮೂಲಕ ಅವರ ಭವಿಷ್ಯವನ್ನು ತಿಳ್ಕೊಳ್ಬೋದು, ಮೊಬೈಲ್ number ಮೂಲಕ ತಿಳ್ಕೊಬೋದು, ಪ್ರಾಪರ್ಟಿ ತಿಳ್ಕೊಬೋದು, ವೆಹಿಕಲ್ ತಿಳ್ಕೊಬೋದು. ಮಗು ಹುಟ್ಟಿದ ತಕ್ಷಣ ಅವರ ಡೇಟ್ ಆಫ್ ಬರ್ತ್ಗೆ ಯಾವ ಡೇಟಿಗೆ ಆ ಮಗುವಿಗೆ ಹೆಸರನ್ನ ಇಡಬೇಕು ಅಂತ ತಿಳ್ಕೊಬೋದು. ಸುಮಾರು ಜನ ನಿಮಗೆಲ್ಲ ಗೊತ್ತಿರುವುದು, ಕೆಲವರು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ಇರ್ಬೋದಾಗಿರ್ಬೋದು, ಕೆಲವರು ರೆಪ್ಯೂಟೆಡ್ ಫ್ಯಾಮಿಲಿಯಲ್ಲಿ ಬಿಲಾಂಗ್ಸ್ ಮಾಡ್ತಾ ಇರೋದು, ಅಥವಾ ಎಲ್ಲರೂ ಕೂಡ ನನಗೆ ನೇಮ್ ಚೆನ್ನಾಗಿಲ್ಲ ಅಂತ ತಿಳ್ಕೊಂಡು as per date of birth ಅಂದರೆ ಆ ಸಂಖ್ಯಾಶಾಸ್ತ್ರದ ಹೆಲ್ಪಿಂದ ಅವರ ಹೆಸರನ್ನು ಅವರು ಚೇಂಜ್ ಮಾಡ್ಕೋತಾ ಇದ್ದಾರೆ. ಸೊ ಇದು ಎದಕ್ಕಪ್ಪ ಅಂತಂತಂದ್ರೆ, ನಮ್ಮ ಜೀವನದಲ್ಲಿ ನಮ್ಮ ಡೇಟ್ ಆಫ್ ಬರ್ತ್ ಎಷ್ಟು ಇಂಪಾರ್ಟೆಂಟೋ ಅಷ್ಟೇ ನಮ್ಮ ಹೆಸರು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ಡೇಟ್ ಆಫ್ ಬರ್ತ್ ಚೆನ್ನಾಗಿದ್ದು ಹೆಸರು ಚೆನ್ನಾಗಿಲ್ಲ ಅಂತಂದ್ರೆ ಮತ್ತೆ ನಮ್ಮ ಲೈಫು ಯೂಟರ್ನ್ ತಗೊಳುತ್ತೆ. ಅದು ಸುಮಾರು ತುಂಬಾ ಜನಕ್ಕೆ ಅದ್ರ ಬಗ್ಗೆ ಜ್ಞಾನ ತಿಳುವಳಿಕೆ ಸ್ವಲ್ಪ ಕಮ್ಮಿ. ಸೊ ಆದ್ದರಿಂದ ನಾನು ನಿಮ್ಮ ಉತ್ತರ ಕರ್ನಾಟಕದ ಹುಡುಗಿ ಪಲ್ಲವಿ ಹಿರೇಮಠ್. ನಿಮ್ಮ ಸಹಕಾರ, ಸಹಾನುಭೂತಿ ಮತ್ತೆ ನಿಮ್ಮ ಆಶೀರ್ವಾದ ನನಗೆ ಬೇಕು. ಮುಂಬರುವ ದಿನಗಳಲ್ಲಿ ನಾನು ಇದೇ ಥರದ ಕೆಲವೊಂದು ವಿಡಿಯೋಗಳನ್ನ ಅಥವಾ ಕಾನ್ಸೆಪ್ಟ್ಗಳನ್ನ, ಅಂತಂದ್ರೆ ಕೆಲವರು ಮಂಗಳ ದೋಷ ಅಂತ ಹೇಳ್ತಾರೆ, ಕೆಲವರು ನಾಗದೋಷ ಅಂತ ಹೇಳ್ತಾರೆ, ಈ ಥರ ಸುಮಾರು ದೋಷಗಳು ಇದಾವೆ ಅಂತ ಹೇಳ್ತಾರೆ. ಸೊ ಅದು ಎಷ್ಟರ ಮಟ್ಟಿಗೆ ನಿಜ, ಅದು ಎಷ್ಟರ ಮಟ್ಟಿಗೆ ಸುಳ್ಳು, ಅದು ಯಾವ ಥರ ನಾವು ನಮ್ಮ ಜಾತಕವನ್ನು ನೋಡಿಕೊಂಡು ನಾವೇ ಮನೆಯಲ್ಲೇ ಕುತ್ಕೊಂಡು ಯಾವ ಥರ ಅದನ್ನ ತಿಳ್ಕೋಬಹುದು ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ನಾ ಈ ಒಂದು ಯೂಟ್ಯೂಬ್ ಚಾನಲ್ನ ಕ್ರಿಯೇಟ್ ಮಾಡಿದ್ದು. ಅಂದರೆ ಮುಂಬರುವ ದಿನಗಳಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ನಿಮಗೆ ವಿವರವಾಗಿ ಕಾನ್ಸೆಪ್ಟನ್ನು ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ, ಕಲಿಸ್ತಾ ಹೋಗ್ತೀನಿ, ಹೇಳ್ತಾ ಹೋಗ್ತೀನಿ. ಓಕೆ, ನಿಮ್ಮ ಜಾತಕವನ್ನು ನೀವು ಮನೆಯಲ್ಲೇ ಕುತ್ಕೊಂಡು ನೀವು ನೋಡ್ಕೋಬಹುದು. ಅಟ್ಲೀಸ್ಟ್ ಬೇಸಿಕ್ ನಿಮ್ಗೆ ನಾಲೆಜ್ ಇದ್ದಾಗ ನೀವು ಬೇರೆ ಯಾರೋ ನಮ್ಮ ಥರ ಇರುವಂಥ ಯಾರೋ ಒಂದು astrology ಅಥವಾ numerology ಅವರ ಕಡೆ ನೀವು ಹೋದಾಗ ಯಾರೂ ನಿಮಗೆ ಮಿಸ್ಗೈಡ್ ಮಾಡಬಾರ್ದು. ಓಕೆ, ನಿಮಗೆ ಆ ಪೂಜೆ ಮಾಡಿಸಿ, ಈ ದೋಷ ಇದೆ, ಈ ಪೂಜೆ ಮಾಡಿಸಿ, ಅಲ್ಲಿ ಹೋಗಿ ಇಲ್ಲಿ ಹೋಗಿ ಅಂತ ನಿಮಗೆ ಹೇಳಿದ್ರಿಂದ ಸುಮಾರು ದುಡ್ಡನ್ನು ತಗೋತಾ ಇರ್ತಾರೆ. ಆದರೆ ಅದು ಯಾವುದೇ ರೀತಿಯ parihara ಆಗಲ್ಲ. ರೀಸನ್ ಏನಪ್ಪಾ ಅಂತಂದ್ರೆ ಅದು ದೋಷ ಇದೆಯೋ ಇಲ್ವೋ ಅನ್ನೋದೇ ಕನ್ಫರ್ಮೇಶನ್ ಆಗಂಗಿಲ್ಲ. ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಒಂದು ವಿಷಯ. ಸೊ ಈ ತರ ಒಂದು ಸಣ್ಣ ವಿಷಯಗಳನ್ನ ನೀವು ಎಲ್ಲೋ ಹೋದಾಗ ಸಣ್ಣ ಸಣ್ಣ ಪ್ರಾಬ್ಲಮ್ ಇರುತ್ತೆ, ಅದಕ್ಕೆ ಯಾವುದೋ ಒಂದು ಪರಿಹಾರದ ಹೆಸರ ಮೇಲೆ ನಿಮ್ಗೆ ದೊಡ್ಡ ಅಮೌಂಟ್ ಅನ್ನ ತಗೊಂತಾರೆ. ಅದೆಲ್ಲ ಮಿಸ್ಗೈಡ್ ಆಗಬಾರ್ದು. ಮುಂಬರುವ ದಿನಗಳಲ್ಲಿ ಎಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಜನಕ್ಕೆ ಅದು ಒಂದು ಹೆಲ್ಪ್ ಆಗಲಿ, ಒಂದು ದಾರಿದೀಪ ಆಗಲಿ ಅನ್ನೋ ಒಂದು ಉದ್ದೇಶದಿಂದ ನಾನು ಈ ಒಂದು ಯೂಟ್ಯೂಬ್ ಚಾನೆಲ್ನ ಕ್ರಿಯೇಟ್ ಮಾಡಿದ್ದು.
ಸೊ astrology ಬಗ್ಗೆ, ನಿಮ್ಮ ರಾಶಿ ಬಗ್ಗೆ ಆಗಿರ್ಬೋದು, nakshatra ಬಗ್ಗೆ ಆಗಿರ್ಬೋದು, ಕೆಲವೊಂದು ಹುಣ್ಣಿಮೆ ಅಮಾವಾಸ್ಯೆ ಆಗಿರ್ಬೋದು, ಕೆಲವೊಂದು ಹಬ್ಬ ಹರಿದಿನಗಳಾಗಿರ್ಬೋದು, ಎಲ್ಲರೂ ಪರಿಹಾರನ ಮಾಡ್ಕೊಂತಾರೆ. ಆದ್ರೆ ಸಣ್ಣ ಸಣ್ಣ ಪರಿಹಾರಗಳು ನಮ್ಮ ಮನೆಯಲ್ಲೇ ಸಿಗುವಂತ ಕೆಲವೊಂದು ವಸ್ತುಗಳಿಂದ ನಾವು ಮಾಡ್ಕೊಂಡ್ರೆ ಅದು ದುಡ್ಡು ಖರ್ಚಾಗಂಗಿಲ್ಲ, ಇಮಿಡಿಯೇಟ್ ಕೂಡ ಆಗುತ್ತೆ, ಯಾವುದು ಯಾರಿಗೂ ಬರ್ಡನ್ ಕೂಡ ಆಗಂಗಿಲ್ಲ. ಆ ತರ ಕೆಲವೊಂದು ಪರಿಹಾರಗಳು ತುಂಬಾ ಇರುತ್ತೆ. ಆದ್ರೆ ಯಾರೇ ಜ್ಯೋತಿಷಿಗಳಾಗ್ಲಿ ಆ ತರದ ಪರಿಹಾರಗಳು ನಿಮ್ಗೆ ಹೇಳೋದೇ ಇಲ್ಲ, ಅದೇ ಪ್ರಾಬ್ಲಮ್ ಆಗ್ತಾ ಇರೋದು. ಸೊ ಸಣ್ಣ ಸಣ್ಣ ವಿಷಯಗಳನ್ನ ಇಟ್ಕೊಂಡು ನಿಮ್ಮ ಜಾತಕದಲ್ಲಿರುವಂತಹ ಅಥವಾ ನಿಮ್ಮ ಕುಂಡಲಿಯಲ್ಲಿರುವಂತಹ ಅಥವಾ ನಿಮ್ಮ ಡೇಟ್ ಆಫ್ ಬರ್ತ್ ಅಲ್ಲಿರುವಂತಹ ದೋಷಗಳನ್ನ ನೀವು ಯಾವ ತರ ಪರಿಹರಿಸ್ಕೊಳ್ಬಹುದು ಅನ್ನೋದು ನಾನು ನಿಮ್ಗೆ ತಿಳಿಸ್ಕೊಳ್ಳಿಕ್ಕೆ ಪ್ರಯತ್ನವನ್ನ ಪಡ್ತಾ ಇದ್ದೀನಿ. ನಿಮ್ಮೆಲ್ಲ ಸಹಕಾರ ಸಹಾನುಭೂತಿ ನನಗೆ ಇರುತ್ತಂತ ಅನ್ಕೋತಾ ಇದ್ದೀನಿ. ನೋಡಿ, ನಿಮ್ಮ ಜಾತಕ ಯಾವುದೇ ತಾರೀಕು ಹುಟ್ಟಿರ್ಬೋದು, ಯಾವುದೇ ಡೇಟಲ್ಲಿ ಹುಟ್ಟಿರ್ಬೋದು, ಯಾವುದೇ ಟೈಮಿಂಗ್ ಅಲ್ಲಿ ಹುಟ್ಟಿರ್ಬೋದು, ಭವಿಷ್ಯ ಅನ್ನೋದು ಯಾವ ತರ ಇರುತ್ತೆ ಅಂತಂತಂದ್ರೆ, ನೀವು ಹುಟ್ಟಿದಾಗಲೇ ನಿಮ್ಮ ಭವಿಷ್ಯನನ್ನೇ ತಗೊಂಡ್ ಬಂದಿರ್ತೀರಾ. ಯಾರೇ ಜ್ಯೋತಿಷಿಗಳಾಗಿರ್ಬೋದು, ಯಾರು ಕೂಡ ನಿಮ್ಮ ಭವಿಷ್ಯವನ್ನು ಅಥವಾ ನನ್ನ ಭವಿಷ್ಯವನ್ನು, ಯಾರದೇ ಭವಿಷ್ಯವನ್ನು ಚೇಂಜ್ ಮಾಡುವಂತಹ ಒಂದು ಶಕ್ತಿ ಯಾರಿಗೂ ಇಲ್ಲ. Astrology ಯಾವ ತರ ಅಂತಂದ್ರೆ ಇದು ಒಂದು ನಮಗೆ ಗೈಡೆನ್ಸ್ ಮಾಡುತ್ತೆ, ಒಂದು GPS ತರ. ಓಕೆ, ನೀವು ಯಾವುದೋ ಒಂದು ಲೊಕೇಶನ್ ಹೋಗಿ ಯಾವುದೋ ಒಂದು ಪರ್ಟಿಕ್ಯುಲರ್ ಏರಿಯಾನ ನೀವು ಸರ್ಚ್ ಮಾಡ್ತಾ ಇದ್ರೆ ಅದ್ರ ಲೊಕೇಶನ್ ನಿಮ್ಗೆ ಗೊತ್ತಿಲ್ಲ, ಯಾವ ತರ ರೀಚ್ ಆಗಬೇಕು ನಿಮ್ಮ ಡೆಸ್ಟಿನಿ ಅನ್ನೋದನ್ನು ನಿಮಗೆ ಗೊತ್ತಿಲ್ಲ. ಅದಕ್ಕೆ ರೀಚ್ ಆಗಕ್ಕೆ ಏನ್ ಮಾಡ್ಬೇಕು ಅಂದ್ರೆ ನೀವು ಲೊಕೇಶನ್ ಹಾಕ್ತೀರಾ. ಓಕೆ, ಲೊಕೇಶನ್ ಹಾಕಿದಾಗ ಅದು ನಿಮ್ಗೆ ಡೈರೆಕ್ಷನ್ ತೋರಿಸುತ್ತೆ. ಓಕೆ, ಇದು ಈ ಕಡೆ ಹೋದ್ರೆ ನಿಮ್ಗೆ ಹಾಫ್ ಅನ್ ಅವರ್ ಅಲ್ಲಿ ಹೋಗ್ಬೋದು, ಈ ಕಡೆ ಹೋದ್ರೆ ನೀವು ಏನಂದ್ರೆ 1 ಅವರ್ ಅಲ್ಲಿ ಹೋಗ್ಬೋದು, ಡಿಸ್ಟೆನ್ಸ್ ಹಿಂಗಿದೆ ಅಂತ. ನೀವು GPS ನೀವು ಯೂಸ್ ಮಾಡ್ತಿರಲ್ಲ, ಇದು ಕೂಡ astrology ಮತ್ತೆ numerology ಅನ್ನೋದು ನಮ್ಮ ಲೈಫಿನ GPS ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂತಂದ್ರೆ ಅದು ನಿಮ್ಗೆ ಗೈಡ್ ಮಾಡುತ್ತೆ. ನೀವು ಕರೆಕ್ಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ರು ಅಥವಾ ರಾಂಗ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ರು, ಈ ಡೈರೆಕ್ಷನ್ ಹೋಗೋದ್ರಿಂದ ನಿಮ್ಮ ಲೈಫ್ಗೆ, ನಿಮ್ಮ ಗೋಲ್ ಅಥವಾ ನಿಮ್ಮ ಗುರಿ ಉದ್ದೇಶಕ್ಕೆ ನೀವು ರೀಚ್ ಆಗ್ತಿರೋ ಇಲ್ಲೋ ಅನ್ನೋದ್ರ ಬಗ್ಗೆ ಇದೇನಾಗುತ್ತೆ ನಿಮ್ಗೆ ಮಾಹಿತಿಯನ್ನು ತಿಳಿಸ್ಕೊಡುತ್ತೆ. ಆದ್ರೆ ತುಂಬಾ ಜನ ಮಿಸ್ಗೈಡ್ ಮಾಡ್ತಾರೆ. ನೀವು ಅಲ್ಲೇ ಇರ್ತೀರಾ, 10 ಕಡೆ ತಿರುಗಾಡ್ ಬಂದಿರ್ತಾರೆ, ನೀವು ನಿಮ್ದು ಉದ್ದೇಶ, ನಿಮ್ಮ ಗುರಿ ನಿಮ್ಗೆ ಗೊತ್ತೇ ಆಗಂಗಿಲ್ಲ. ಸೊ ಯಾವ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು, ಯಾವ ಮಾರ್ಗವನ್ನು ಚೂಸ್ ಮಾಡ್ಕೋಬೇಕು, ನಾನು ಮಾಡ್ತಂತ ಕೆಲಸ ಸರಿಯಾಗಿದೆಯೇ ಇಲ್ವೋ, ನೀವು ಎದಕ್ಕಾದ್ರೂ ಹುಟ್ಟಿ ಬಂದಿದ್ದೀರಾ, ನೀವು ಏನ್ ಕೆಲಸ ಮಾಡ್ಕೊಂಡ್ರೆ ಸಕ್ಸಸ್ ಸಿಗುತ್ತೆ ನಿಮ್ಗೆ ಅಂತ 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 ಯಾರೂ ಹೇಳೋದಿಲ್ಲ. ಸೊ ನೋಡಿ, ತುಂಬಾ ಜನ ಕೆಲವೊಂದು ಪ್ರೊಫೆಷನಲ್ ಇರ್ತಾರೆ, ಅವ್ರಿಗೆ ಇನ್ನೊಂದೇನೋ ಮತ್ತೊಂದೇನೋ ಇಷ್ಟ ಇರುತ್ತೆ. ಯಾರೋ ಇಂಜಿನಿಯರ್ ಮಾಡಿರ್ತಾರೆ, ಟೀಚಿಂಗ್ ಫೀಲ್ಡ್ ಅಲ್ಲಿ ಹೋಗಿರ್ತಾರೆ, ಯಾರೋ ಟೀಚರ್ಸ್ ಓದ್ಬೇಕಂದಿರ್ತಾರೆ, ಯಾವ್ದೋ ಒಂದು ಇದರಲ್ಲಿ ಅಕೌಂಟೆಂಟ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವರ ವೃತ್ತಿಗೂ ಮತ್ತೆ ಪ್ರವೃತ್ತಿಗೂ ಯಾವುದೇ ತರದ ಸಂಬಂಧ ಇರಂಗಿಲ್ಲ. ಅದು ಯಾಕೆ ಇರಂಗಿಲ್ಲ ಅಂತ ನೀವು ಅನ್ಬೋದು. ಅನಿವಾರ್ಯ ಇದೆ, ನಮ್ಗೆ ಕೆಲಸ ಸಿಕ್ಕಿಲ್ಲ, ನಾನು ಅದ್ ಮಾಡ್ಕೋತಾ ಇದ್ದೀನಿ, ಇಲ್ಲ, ಅದು ನಿಮ್ಮ ಡೆಸ್ಟಿನಿ, ಅದು ನಿಮ್ಮ ಹಣೆ ಬರಹ ಅಂತ ನಾವು ಕರಿತೀವಿ. ಅದು ನೀವು ಅಲ್ಲಿ ಹೋಗಿ ಮಾಡ್ಲೇಬೇಕಿತ್ತು, ಅದು ನಿಮ್ಗೆ ಅಲ್ಲಿ ಕರ್ಕೊಂಡು ಹೋಗಿದೆ. ಆದ್ರೆ ನಿಮ್ಗೆ ಮೊದಲೇನೆ ಗೊತ್ತಿತ್ತು ಅಂತಂದ್ರೆ ನೀವು ಅದೇ ಡೈರೆಕ್ಷನ್ ಅಲ್ಲಿ ನೀವು ಕರೆಕ್ಟ್ ಆಗಿ ನೀವು ವಿದ್ಯಾಭ್ಯಾಸನ ಮಾಡ್ತಾ ಇದ್ರಿ, ಗೈಡೆನ್ಸ್ ನ ತಗೋತಾ ಇದ್ರಿ ಅಂದ್ರೆ ನೀವು ಆ ಒಂದು ಫೀಲ್ಡ್ ಅಲ್ಲಿ ನೀವು ಒಂದು ಉನ್ನತ ಪದವಿಗೆ ನೀವು ಹೋಗ್ತಾ ಇದ್ರಿ, ಒಂದು ಉನ್ನತ ಪ್ರೊಫೆಷನಲ್ ನೀವು ಚೂಸ್ ಮಾಡ್ಕೋಕೆ ಅದು ನಿಮಗೆ ಸಹಾಯ ಆಗ್ತಾ ಇತ್ತು. ಸೊ ಡೇಟ್ ಆಫ್ ಬರ್ತ್ ಅಲ್ಲಿ ಇವಾಗ ಈಸಿ ಅಂಡ್ ಶಾರ್ಟ್ ಟೆಕ್ನಿಕ್ಸ್ ಅಂತಂದ್ರೆ numerology. Numerology ಅಂತಂದ್ರೆ ನಮ್ಮ ಸಂಖ್ಯಾಶಾಸ್ತ್ರವನ್ನ ನೀವು ಹುಟ್ಟಿದ ಡೇಟು, ಮಂತ್ ಮತ್ತೆ ಇಯರ್ ಅಲ್ಲಿ ನಿಮ್ ಎಂಟೈರ್ ಲೈಫ್ ಇರುತ್ತೆ. ಓಕೆ, ಜಸ್ಟ್ ನಿಮ್ ಡೇಟ್ 1 to 9 numbers ಏನಿರುತ್ತೆ ಅದು 1 to 9 numbers ಅಂತ ನೀವು ಅನ್ಕೊಂಡ್ರೆ ಅದು ತಪ್ಪು. numerology ಲಿ ನಾವೇನ್ ಅನ್ಕೋತೀವಿ ಅಂತಂದ್ರೆ ಅದು ಗ್ರಹಗಳಂತಾನೆ ಕರಿತೀವಿ ನಾವು. ಓಕೆ, ಈಗ 1 number ಅಂದ್ರೆ ಸೂರ್ಯ, 2 number ಅಂದ್ರೆ ಚಂದ್ರ, 3 ಅಂತಂದ್ರೆ ಗುರು, ಈ ತರ 9 ನಂಬರ್ಗಳಿಗೆ ಒಂದೊಂದು ಪ್ಲಾನೆಟ್ ನ ನಾವು ರಿಪ್ರೆಸೆಂಟ್ ಮಾಡ್ತೀವಿ. ಆ planets ಗಳು ನಮ್ಮ ಲೈಫ್ ಅಲ್ಲಿ ಅಷ್ಟೇ ಮುಖ್ಯವಾದಂತಹ ಪ್ರಭಾವ ಕೂಡ ಬೀರುತ್ತೆ. ನಂಬರ್ಸ್ ವರ್ಕ್ ಆಗುತ್ತಾ? 100% ವರ್ಕ್ ಆಗುತ್ತೆ. 100 ಅಲ್ಲ, 101% ಕೂಡ ಇದು ವರ್ಕ್ ಆಗುತ್ತೆ. ಅದಕ್ಕೆ ಸಾಕ್ಷಿ ನಾವೇ. ನೀವು ಯಾವ್ದೋ ಒಂದು ಮೊಬೈಲ್ number ತಗೋತೀರಾ, ಅದರಿಂದ ಪ್ರಾಬ್ಲಮ್ ಬರುತ್ತೆ. ನೀವು ಯಾವ್ದೋ ಪ್ರಾಪರ್ಟಿ ತಗೋತೀರಾ, ಅದರಿಂದ ಪ್ರಾಬ್ಲಮ್ ಬರುತ್ತೆ. ಯಾವ್ದೋ ವೆಹಿಕಲ್ ಯೂಸ್ ಮಾಡ್ತಾ ಇರ್ತೀರಾ, ಅದು ಪ್ರಾಬ್ಲಮ್ ಬರುತ್ತೆ. ನೀವು ಅನ್ಬೋದು, ಇಲ್ಲ ಮೇಡಮ್ ವೆಹಿಕಲ್ ನಾನು ಯೂಸ್ ಮಾಡ್ತಾ ಇದ್ರೆ ಅದು ನನ್ನ ಹೆಸರಲ್ಲಿ ಇಲ್ಲ, ನಮ್ಮ ತಂದೆ ಹೆಸರಲ್ಲಿ ಇದೆ, ನಮ್ಮ ಸಿಸ್ಟರ್ ಹೆಸರಿದ್ದಾರೆ, ನನ್ನ ಫ್ರೆಂಡ್ ಹೆಸರಲ್ಲಿ ಇದೆ, ಬಟ್ ಅದು ನಾನು ಯೂಸ್ ಮಾಡ್ತಾ ಇದ್ದೀನಿ, ಆದ್ರೂ ನಂಗೆ ಎಫೆಕ್ಟ್ ಆಗುತ್ತಾ? 100% ಎಫೆಕ್ಟ್ ಆಗೇ ಆಗುತ್ತೆ. Because ಅದನ್ನ ರೈಡ್ ಮಾಡ್ತಾ ಇರೋದು ನೀವು, ಅದನ್ನ ಯೂಸ್ ಮಾಡ್ತಾ ಇರೋದು ನೀವು. ಸೊ ಹೀಗಾಗಿ ಈ ತರ ಸಣ್ಣ ಸಣ್ಣ ವಿಷಯಗಳು, ಈ ತರ ತುಂಬಾ ವಿಷಯಗಳು ನಿಮ್ಗೆ ಇದಾವೆ. ಸಣ್ಣ ಸಣ್ಣ ಪರಿಹಾರಗಳು ಮಾಡ್ಕೋದ್ರಿಂದ ಅದರಿಂದ ನೀವು ರಿಲೀಫ್ ಅನ್ನ ಪಡ್ಕೋಬಹುದು. ಅದು ನಿಮ್ಗೆ ಯಾರು ಗೈಡ್ ಮಾಡ್ತಾ ಇಲ್ಲ. ಓಕೆ, ಅದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ನಾನು ಈ ಒಂದು ಯೂಟ್ಯೂಬ್ ಚಾನೆಲ್ ನಾನು ಕ್ರಿಯೇಟ್ ಮಾಡಿದ್ದೀನಿ. ಓಕೆ, ಇದರಿಂದ ಏನು ಉಪಯೋಗ ನನ್ನ ಚಾನೆಲ್ ನೀವು ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ, ಲೈಕ್ ಮಾಡೋದ್ರಿಂದ, ಶೇರ್ ಮಾಡೋದ್ರಿಂದ ಅಂತಂದ್ರೆ, ಸಬ್ಸ್ಕ್ರೈಬ್ ಮತ್ತೆ ಲೈಕ್ ಮಾಡೋದ್ರಿಂದ ನನ್ಗದು ಹೆಲ್ಪ್ ಆಗುತ್ತೆ. ಬಟ್ ನನ್ನ ವಿಡಿಯೋಗಳು ನಿಮ್ಗೆ ಪ್ರತಿ ನಿಮ್ಗೆ ವಿಡಿಯೋಸ್ಗಳು ನೋಟಿಫಿಕೇಶನ್ ಬರುತ್ತೆ, ಯಾವುದೇ ಅಪ್ಡೇಷನ್ ಬಂದರೂ ಬರುತ್ತೆ. ಆದ್ರೆ ನಿಮ್ಮ ಜೀವನಕ್ಕೆ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ವಿಷಯ ಅದರಲ್ಲಿ ಇದ್ದೇ ಇರುತ್ತೆ. ಓಕೆ, ನೀವು 10 ನಿಮಿಷ ನೀವು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀರಿ ಅಂತಂತಂದ್ರೆ ಅದರಲ್ಲಿ ಒಂದು 2 ನಿಮಿಷ ನಿಮ್ಮ ಜೀವನಕ್ಕೆ ಅವಶ್ಯಕ ಇರುವಂತಹ ಒಂದು ವಿಷಯಗಳು ನೀವು ತಿಳ್ಕೊಂಡೇ ತಿಳ್ಕೊತೀರಾ. ಅಥವಾ ನಿಮ್ಗಿಲ್ಲ ಅಂದ್ರೆ ನಿಮ್ಮ ಫ್ಯಾಮಿಲಿಯಲ್ಲಿ, ನಿಮ್ಮ ರಿಲೇಟಿವ್ಸ್ ಅಲ್ಲಿ, ನಿಮ್ಮ ಫ್ರೆಂಡ್ಸ್ ಅಲ್ಲಿ ಯಾರಿಗಾದ್ರೂ ಅದು ನಿಮಗೆ ನೀವು ಹೇಳಕ್ಕೆ ಅವಕಾಶ ಆಗುತ್ತೆ. ಅದು ಪ್ರತಿಯೊಂದು ಕಾನ್ಸೆಪ್ಟ್ ಕೂಡ ನಾನು ಡೇ ಬೈ ಡೇ ನಿಮ್ಮ ಮುಂಬರುವ ದಿನಗಳಲ್ಲಿ ಅದನ್ನ ನಿಮ್ಗೆ ಅರ್ಥ ಮಾಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ಒಂದು ಚಾನೆಲ್ ನಾನು ಕ್ರಿಯೇಟ್ ಮಾಡಿದೀನಿ. ಸೊ astrology ಅನ್ನೋದು ಹೆಂಗಂದ್ರೆ ನಾನು ಹೇಳೋದು ವೇದಿಕ್ astrology, ಅದು ಫೌಂಡೇಶನ್ ಆಫ್ ಅಕಲ್ಟ್ ಅಂತ ಹೇಳ್ಬೋದು. ಓಕೆ, ಈ astrology ಗೆ ಫೌಂಡೇಶನ್, ಬುನಾದಿ ಅಂತ ಹೇಳ್ಬೋದು. ಪರಾಶರಿ ಜ್ಯೋತಿಷ್ಯರು ಇದನ್ನ ಸುಮಾರು ವರ್ಷಗಳ ಕಾಲ, ನೂರಾರು ಸಾವಿರಾರು ವರ್ಷಗಳ ಕಾಲ ಜನರ ಮೇಲೆ ಇದು ಏನಂತ ಯಾವ remedy ವರ್ಕ್ ಆಗುತ್ತೆ, ಯಾವ graha ಯಾವ ಮನೇಲಿ ಇದ್ರೆ ಏನ್ ಎಫೆಕ್ಟ್ ಆಗುತ್ತೆ, ಇವು ಬೆಳಗ್ಗೆ ಹುಟ್ಟಿದಾನೋ, ಸಾಯಂಕಾಲ ಹುಟ್ಟಿದಾನೋ, ಮಧ್ಯಾಹ್ನ ಹುಟ್ಟಿದಾನೋ, ಅಮಾವಾಸ್ಯೆ ದಿನ ಹುಟ್ಟಿದಾನೋ, ಯಾವಾಗ ಹುಟ್ಟಿದಾನೆ, ಆ ಹುಟ್ಟಿರುವಂತ nakshatra, ಗಳಿಗೆ, ವಾರ, ಯೋಗ, ಕರ್ಣ, ತಿಥಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಪ್ರತಿಯೊಂದು ಕೂಡ ಜನರ ಮೇಲೆ ಅಪ್ಲಿಕೇಬಲ್ ಮಾಡಿ ಅದನ್ನ ಟೆಸ್ಟ್ ಮಾಡಿ ಅದರಿಂದ ಬಂದಂತಹ ರಿಸಲ್ಟ್ ಅನ್ನ ಅವರು ಜ್ಯೋತಿಷದ ರೂಪದಲ್ಲಿ ಅದನ್ನ ಬರೆದಿದ್ರು. ಅದು ಫೌಂಡೇಶನ್ ಆಫ್ ಏನಂತಾರೆ astrology ಅಂತ ಹೇಳ್ಬೋದು. Astrology ತುಂಬಾ ಜನ ಹೇಳ್ತಾರೆ, ಕೆಲವರು ನಾಡಿ astrology ಹೇಳ್ತಾರೆ, ಕೆಲವರು ಪಾಮ್ ಹಿಸ್ಟ್ರಿ ಹೇಳ್ತಾರೆ. ಈ ಒಂದು ಹಸ್ತರೇಖೆಯನ್ನ ನೋಡ್ಕೊಂಡು ಭವಿಷ್ಯ ಹೇಳೋರು ನೋಡಿರ್ಬೋದು. ಫೇಸ್ ರೀಡಿಂಗ್ ಅಂದ್ರೆ ನಮ್ಮ ಮುಖ ನೋಡ್ಕೊಂಡು ಭವಿಷ್ಯ ಹೇಳೋರು ನೋಡಿರ್ಬೋದು. ವಾಚ್ ಇವಾಗೆಲ್ಲ ಬಂದಿದೆ, ರಿಸ್ಟ್ ವಾಚ್ ಹಾಕೋತಾ ಇದ್ದಾರೆ ಜನ. ರಿಸ್ಟ್ ವಾಚ್ ಹಾಕೋದ್ರಿಂದ ಅದು ಕೂಡ ನನ್ನ ಭವಿಷ್ಯ ಹೇಳ್ತಾರೆ.
ಅಥವಾ ಏನಂದ್ರೆ ಕಣಿ ಶಾಸ್ತ್ರ ಕೇಳಿರ್ಬೋದು ನೀವು, ಪ್ರಶ್ನಾರ್ಥಕ ಶಾಸ್ತ್ರ ಕೇಳಿರ್ಬೋದು. ಓಕೆ, ಅದ್ರ KP astrology ಬರುತ್ತೆ. ಅದರಲ್ಲಿ ಇವಾಗ ಟ್ರೆಂಡ್ ಅಲ್ಲಿರೋದು ಇನ್ನೊಂದಂತಂದ್ರೆ ಲಾಲ್ ಕಿತಾಬ್ ಅಂತ. ಓಕೆ, ಲಾಲ್ ಕಿತಾಬ್ ಬಗ್ಗೆ ನನಗೂ ಸ್ವಲ್ಪ ಅದ್ರ ಬಗ್ಗೆ ನಾಲೆಜ್ ಇದೆ. ಮುಂಬರುವ ದಿನಗಳಲ್ಲಿ ಅದು easy and very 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 effective ಆಗಿರುವಂತಹ ಒಂದು ಏನಂತಾರೆ remedy ನ ಕೊಡುತ್ತೆ ನಮ್ಮ ಡೇ ಟು ಲೈಫ್ ಅಲ್ಲಿ. 100% 43 ಡೇಸ್ ನೀವು ಬಿಡ್ಲಾರ್ದೆ ಯಾವುದೇ ಒಂದು remedy ನೀವು ಲಾಲ್ ಕಿತಾಬ್ ಮಾಡ್ಕೊಂಡ್ರೆ 100 ಅಲ್ಲ 200% ನಾನು ಗ್ಯಾರಂಟಿ ಕೊಡ್ತೀನಿ, ಆ ರಿಸಲ್ಟ್ ನಿಮ್ಮ ಲೈಫಲ್ಲಿ ಬಂದೇ ಬರುತ್ತೆ. ಸೊ ಈ ಥರದ ಕೆಲವೊಂದು ವಿಷಯಗಳನ್ನ, ಕೆಲವೊಂದು ಕಾನ್ಸೆಪ್ಟ್ಗಳನ್ನ ಇಟ್ಕೊಂಡು ನಾನು ಈ ಒಂದು ಚಾನೆಲ್ನ ಮಾಡಿದ್ದೀನಿ. ರೀಸನ್ ಇಷ್ಟೇ, ನಿಮ್ಮೆಲ್ರಿಗೂ ಹೆಲ್ಪ್ ಆಗಲಿ. ಅದರಲ್ಲೇ ಎಸ್ಪೆಷಲಿ ಉತ್ತರ ಕರ್ನಾಟಕದ ಜನರಿಗೆ, ನಾನು ಉತ್ತರ ಕರ್ನಾಟಕದ ಮಗಳಾಗಿರೋದ್ರಿಂದ ನಾನು ಉತ್ತರ ಕರ್ನಾಟಕದ ಜನರಿಗೆ ತುಂಬಾ ಹೆಲ್ಪ್ ಆಗಲಿ ಅನ್ನೋ ಒಂದು ಉದ್ದೇಶ ನನ್ನದಾಗಿದೆ. ಸೊ ನಿಮ್ಮೆಲ್ಲರ ಸಹಕಾರ, ಸಹಾನುಭೂತಿ, ಸಪೋರ್ಟು ನನ್ಗೆ ಕೊಡಿ ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಾ, ಇದು ನನ್ನ ಇಂಟ್ರೊಡಕ್ಷನ್ ವಿಡಿಯೋ ಆಗಿರೋದ್ರಿಂದ ಈ ವಿಡಿಯೋ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಕಾನ್ಸೆಪ್ಟ್ನ ತಗೊಂಡ್ಬಿಟ್ಟು ಆ ಕಾನ್ಸೆಪ್ಟ್ ಬಗ್ಗೆ ನಿಮಗೆ ಅರಿವನ್ನ, ತಿಳುವಳಿಕೆಯನ್ನ, ಜ್ಞಾನವನ್ನ ಕೊಡೋಕೆ ನಾನು ನನ್ಗೆ ಗೊತ್ತಿರುವಂತಹ ನಾಲೆಜ್ಗೆ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನನ್ನ ವಿಡಿಯೋನ ಆದಷ್ಟು ಜನರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ಸ್ ಮಾಡಿ, ಓಕೆ, ಕಾಮೆಂಟ್ ಮಾಡಿ. ಕಾಮೆಂಟ್ ಏನಂತಂದ್ರೆ ಏನೋ ನಿಮ್ಗೆ ಗೊತ್ತಾಗ್ಲಿಲ್ಲ ಕಾನ್ಸೆಪ್ಟ್ ಅಂದ್ರೆ ಬಿಟ್ಬಿಡಿ. ಓಕೆ, ಯಾರೆಲ್ಲ ನಾನು ಈ ವಿಡಿಯೋ ನೋಡ್ತಾ ಇದ್ರೆ ನಿಮ್ಗೆ ಇದು ಕಾನ್ಸೆಪ್ಟ್ ಗೊತ್ತಾಗಿಲ್ಲ ಅಂದ್ರೆ, ನಿಮ್ಗೆ ಇದು ಇಂಟ್ರೆಸ್ಟ್ ಇಲ್ಲ ಅಂದ್ರೆ ಬಿಟ್ಬಿಡಿ, ನೋಡಕ್ ಹೋಗ್ಬೇಡಿ. ಕ್ಲಿಯರ್ ಆಗಿ ಹೇಳ್ತಾ ಇದ್ದು ಜನಕ್ಕೆ ಲೈಫ್ ಆಗ್ತಾ ಇದೆ. ನಾವು ಇಷ್ಟೆಲ್ಲ ಟೈಮ್ನ ಸ್ಪೆಂಡ್ ಮಾಡಿ ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಕೊಡ್ತಾ ಇದೀವಿ ಅಂತಂತಂದ್ರೆ ಅದರಲ್ಲಿ ಏನೋ ಒಂದು ಇರುತ್ತೆ ಅಂತಾನೆ ಅರ್ಥ. ಓಕೆ, ನನ್ಗೆ ಗೊತ್ತಿರುವಂತ ಒಂದು ನಾಲೆಜ್ನ ನಿಮ್ ಜೊತೆ ನಾನು ಶೇರ್ ಮಾಡ್ಕೋಕೆ ಇಷ್ಟಪಡ್ತಾ ಇದ್ದೀನಿ. ಮುಂಬರುವ ದಿನಗಳಲ್ಲಿ ಮತ್ತಷ್ಟು ವಿಷಯಗಳು ನಿಮ್ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. Astrology and numerology with Lal Kitab. Okay, ಅದ್ರ ಬಗ್ಗೆನೂ ನಿಮ್ಗೆ ಕೆಲವೊಂದು ಒಳ್ಳೊಳ್ಳೆ remedy ಗಳನ್ನ ನಾನು ನಿಮ್ಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾರೆಲ್ಲ ಶೇರ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂಬರುವ ದಿನಗಳಲ್ಲಿ ನಾನು ಲೈವ್ ಯೂಟ್ಯೂಬಲ್ಲಿ ಲೈವ್ ಬರೋಕ್ಕೆ ನಾನು ಪ್ರಯತ್ನ ಮಾಡ್ತೀನಿ. ಅದು ಫ್ರೀ ಆಫ್ ಕನ್ಸಲ್ಟೇಷನ್ ಇರುತ್ತೆ. ಓಕೆ, ಅಲ್ಲಿ ನಿಮ್ಗೆ ಯಾರಿಗಾದ್ರೂ ಡೌಟ್ ಇದ್ರೆ ಕೆಳಗಡೆ number ಕೊಟ್ಟಿದ್ದೀನಿ, ಡಿಸ್ಕ್ರಿಪ್ಷನ್ ಅಲ್ಲಿ number ಹಾಕ್ತಾ ಇದ್ದೀನಿ, ಸ್ಕ್ರೀನ್ ಮೇಲೆ number ಬರ್ತಾ ಇರ್ಬೋದು. ನೀವು ಪರ್ಸನಲ್ ಆಗಿ ಕಾಂಟ್ಯಾಕ್ಟ್ ಮಾಡ್ಬೋದು, ನೀವು ಪರ್ಸನಲ್ ಕನ್ಸಲ್ಟೇಷನ್ ತಗೋಬಹುದು. ನಾನು ಮುಂಬರೋ ದಿನಗಳಲ್ಲಿ ನಿಮ್ಗೆ ಡಿಸ್ಪ್ಲೇ ಮಾಡ್ತೀನಿ ಯಾವ ಒಂದು ಡೇಟ್ ಅಲ್ಲಿ ನಾನು ಲೈವ್ ಕನ್ಸಲ್ಟೇಷನ್ ತಗೋತಾ ಇದ್ದೀನಿ ಅಂತ. ಅದು ಫ್ರೀ ಆಫ್ ಕನ್ಸಲ್ಟೇಷನ್ ಇರುತ್ತೆ. ನಿಮ್ಗೆ ಅವಶ್ಯಕತೆ ಇರೋರಿಗೆಲ್ಲ ನೀವು ಶೇರ್ ಮಾಡ್ಬೋದು. numerology ಹ್ಯಾಸ್ ಪರ್ ನಿಮ್ ಡೇಟ್ ಆಫ್ ಬರ್ತ್ ಪ್ರಕಾರ ಫ್ರೀ ಕನ್ಸಲ್ಟೇಷನ್ ನೀವು ತಗೋಬಹುದು. ಮುಂಬರುವ ದಿನಗಳಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.